ಕರ್ನಾಟಕದಲ್ಲಿ ಹೆಚ್ಚು ಉತ್ತರಕ್ಕೆ, ಉತ್ತರ ಕರ್ನಾಟಕದ ಅಲ್ಲದೆ ಇನ್ನು ದೇಶ ದೇಶಗಳಲ್ಲಿ ಕೂಡ ಪರಸು ಕೋಲೂರವರ ಹೆಸರು ಬೆಳೆಯಲಿ, ಇನ್ನು ಹೆಚ್ಚಿನ ಮಟ್ಟಕ್ಕೆ ಉತ್ತರಕ್ಕೆ ಏರಲಿ ನಮ್ಮ ಪರಸು ಕೋಲೂರವರು ಅಂತ ಆಶಿಸುತ್ತಾ, ಪರಸು ಕೋಲೂರವರಿಗೆ ಒಂದು ಮಾಲೆಯನ್ನ ಹಾಕುವ ಮುಖಾಂತರ, ಕೇಕ್ ಅನ್ನ ಕಟ್ ಮಾಡೋದ್ರ ಮುಖಾಂತರ 31ನೇ ಹುಟ್ಟು ಹಬ್ಬವನ್ನ ಅತಿ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ವಿ. ಒಂದ್ಸರಿ ಜೋರಾಗಿ ಚಪ್ಪಾಳೆ. ಅಣ್ಣ, ದಯವಿಟ್ಟು ಅಣ್ಣ, ವೇದಿಕೆ ಹಿಂಗ್ ಬಂದ್ರೆ ಹೆಂಗಣ್ಣ? ಅಣ್ಣ, ಆ ಕಡೆ ಸರಿ. ವಿಡಿಯೋಗಳು ನಾಳೆ ಇಲ್ಲ ಯೂಟ್ಯೂಬ್ನಾಗ ಆಗ್ಲಿ, ಇನ್ಸ್ಟಾಗ್ರಾಮ್ಗಳಲ್ಲಿ ಎಲ್ಲ ಕಡೆ ಸ್ಪ್ರೆಡ್ ಆಗ್ತಾ ಇದೆ. ದಯವಿಟ್ಟು ನೀವೆಲ್ಲ ತಕೊಳಕತ್ರಿ, ಒಂಚೂರು ಆ ಕಡೆ ಹಿಂದಕ್ಕೆ ಸರಿ ಸರಿ. ಓಕೆ. ಎಲ್ಲ ಬಾಳಿನ ದೀಪ ನಿನ್ನ ದೇವರ ರೂಪ ನೀನೇ ಮಗು. ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ. ಎಂದು ಹೀಗೆ ಇರಲಿ ಹರ್ಷ ಹರ್ಷ. ಉಲ್ಲಾಸದ ಶುಭ ನಿನಗೆ ಸಂತೋಷವೇ ನೂರು.